ಆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ಟಾಪಿಕ್ ತುಂಬಾ ಇಂಪಾರ್ಟೆಂಟ್ ಆದ ಟಾಪಿಕ್ ವಿದ್ಯಾರ್ಥಿಗಳೇ. ಯಾಕಂದ್ರೆ ಪ್ರಮುಖ ಸಮಾಧಿಗಳ ಮೇಲೆ ಅನೇಕ ಕ್ವಶನ್ ಆಗುತ್ತೆ ವಿದ್ಯಾರ್ಥಿ, ದಯವಿಟ್ಟು ಚೆನ್ನಾಗಿ ಕೇಳಿ. G K three sixty ಇಪ್ಪತ್ತೇಳನೇ ಕ್ಲಾಸ್ ವಿದ್ಯಾರ್ಥಿಗಳೇ. ಯಾಕಂದ್ರೆ ಯಾವುದೇ ಒಂದು ಕಾಂಪಿಟೇಟಿವ್ ಜಗತ್ತಿನಲ್ಲಿ ಒಂದು ಪ್ರಸಿದ್ಧವಾದ ವ್ಯಕ್ತಿಗಳ ಸಮಾಧಿಗಳನ್ನು ಕೂಡ ಕೇಳುತ್ತಾರೆ, ಮುಂದೆ ಕೂಡ ಕೇಳಬಹುದು ವಿದ್ಯಾರ್ಥಿ. ಅನೇಕ ಸಲ ಹಿಂದಿನ ಹಿಂದಿನ ಕ್ವಶನ್ ಪೇಪರ್ ಅಲ್ಲಿ ಅಂಬೇಡ್ಕರ್ ಅವರ ಸಮಾಧಿ ಹೆಸರು, ಅದೇ ರೀತಿ ಮಹಾತ್ಮ ಗಾಂಧೀಜಿ ಅವರ ಸಮಾಧಿ ಹೆಸರು, ಇಂದಿರಾ ಗಾಂಧಿ ಸಮಾಧಿ ಹೆಸರು, ರಾಜೀವ್ ಗಾಂಧಿ ಸಮಾಧಿ ಹೆಸರು. ಈ ಸಲ ಯಾವುದೇ ಒಂದು ಎಕ್ಸಾಮ್ ಅಲ್ಲಿ ಯಾವುದೇ ಒಂದು ಸಮಾಧಿಗಳ ಮೇಲೆ ಕ್ವಶನ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಆಗಿದೆ ವಿದ್ಯಾರ್ಥಿ. ಯಾಕಂದ್ರೆ ಸಮಾಧಿಗಳ ಮೇಲೆ ಒಂದು ಕ್ವಶನ್ ಆದ್ರೂ ಇದ್ದೇ ಇರುತ್ತೆ ವಿದ್ಯಾರ್ಥಿ. ಪಿ ಸಿ ಇಂದ ಡಿ ಸಿ ವರೆಗೆ ಕೂಡ ಹಲವಾರು ಬಾರಿ ಕ್ವಶನ್ ಆಗಿ ವಿದ್ಯಾರ್ಥಿ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಈ ಒಂದು ಕ್ಲಾಸ್ ತುಂಬಾ ಇಂಪಾರ್ಟೆಂಟ್ ಆದ ಕ್ಲಾಸ್ ವಿದ್ಯಾರ್ಥಿಗಳ, ಪ್ರಮುಖ ಸಮಾಧಿಗಳ ಹೆಸರುಗಳು. ಅದೇ ರೀತಿ ವಿದ್ಯಾರ್ಥಿಗಳ Doctor B R Ambedkar doctor B R Ambedkar ಅವರ ಜನನ ಯಾವಾಗ ಬಂದ್ರೆ ಹದಿನೆಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕನೇ ತಾರೀಕರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನನವಾಯಿತು. ಅದೇ ರೀತಿ ಭಾರತದ ಸಂವಿಧಾನದ ಶಿಲ್ಪಿ ಎಂದು ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಕರೆಯುತ್ತೇವೆ. ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ಒಂದು ಸಂವಿಧಾನಕ್ಕೋಸ್ಕರ ಅನೇಕ ದೇಶಗಳಿಂದ ಎರವಲು ಪಡೆಯಲಾಗಿ ನಮ್ಮ ಒಂದು ಸಂವಿಧಾನವನ್ನು ಒಂದು ಬಲಿಷ್ಠ ಸಂವಿಧಾನವಾಗಿ ತಯಾರು ಮಾಡಲಾಗಿದೆ ವಿದ್ಯಾರ್ಥಿಗಳೇ. ಯಾಕಂದ್ರೆ ಅಷ್ಟೊಂದು ಪ್ರಭಾವಿತ ಕರಡು ಸಂವಿಧಾನದ ಶಿಲ್ಪಿ ಎಂದು ಕೂಡ ಕರೆಯುತ್ತೇವೆ, ಕರಡು ಸಂವಿಧಾನದ ಅಧ್ಯಕ್ಷ ಎಂದು ಕೂಡ ಕರೆಯುತ್ತೇವೆ. ಅದೇ ರೀತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮಾಧಿ ಹೆಸರು ಕೂಡ ಹಲವಾರು ಸಲ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ ವಿದ್ಯಾರ್ಥಿ. ಸಮಾಧಿ ಹೆಸರು ಏನಪ್ಪ ಅಂದ್ರೆ ಚೈತ್ಯ ಭೂಮಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮಾಧಿ ಹೆಸರು ಏನಪ್ಪ ಅಂದ್ರೆ ಚೈತ್ಯ ಭೂಮಿ. ಇದು ಕೂಡ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಅದೇ ರೀತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮಾಧಿ ಹೆಸರು ಏನಪ್ಪ ಅಂದ್ರೆ ಚೈತ್ಯ ಭೂಮಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಕಿಸಾನ್ ಘಾಟ್ ಯಾರ್ದಪ್ಪ ಅಂದ್ರೆ ಚೌಧರಿ ಚರಣ್ ಸಿಂಗ್ ಅವರದು. ಕಿಸಾನ್ ಘಾಟ್ ಯಾರ ಸಮಾಧಿ ಅಂದ್ರೆ ಚೌಧರಿ ಚರಣ್ ಸಿಂಗ್. ಅದೇ ರೀತಿ ನಾರಾಯಣ್ ಘಾಟ್ ಯಾರ್ದಪ್ಪ ಅಂದ್ರೆ ಗುಲ್ಜಾರಿ ಲಾಲ್ ನಂದಾ, ಗುಲ್ಜಾರಿ ಲಾಲ್ ನಂದಾ. ನಾರಾಯಣ್ ಘಾಟ್ ಯಾರ್ದಪ್ಪ ಅಂದ್ರೆ ಗುಲ್ಜಾರಿ ಲಾಲ್ ನಂದಾ. ಅದೇ ರೀತಿ ಶಕ್ತಿ ಸ್ಥಳ ಯಾವ್ದಪ್ಪ ಅಂದ್ರೆ ಇಂದಿರಾ ಗಾಂಧಿ. ಸಾಕಷ್ಟು ಬಾರಿ, ಅತಿ ಹೆಚ್ಚು ಬಾರಿ ರಿಪೀಟ್ ಆದ ಕ್ವಶನ್ ಇದು. ಶಕ್ತಿ ಸ್ಥಳ ಯಾರ್ದಪ್ಪ ಅಂದ್ರೆ ಇಂದಿರಾ ಗಾಂಧಿ. ಮಹಿಳಾ ಪ್ರಧಾನಿ, ಭಾರತದ ಮೊದಲ ಮಹಿಳಾ ಪ್ರಧಾನಿ ಯಾರಪ್ಪ ಅಂದ್ರೆ ಇಂದಿರಾ ಗಾಂಧಿ. ಇಂದಿರಾ ಗಾಂಧಿ. ಇಂದಿರಾ ಗಾಂಧಿ ಸಮಾಧಿ ಹೆಸರು ಏನಪ್ಪ ಅಂದ್ರೆ ಶಕ್ತಿ ಸ್ಥಳ. ಇಂದಿರಾ ಗಾಂಧಿಯ ಸಮಾಧಿಯ ಸ್ಥಳ ಏನಪ್ಪ ಅಂದ್ರೆ ಶಕ್ತಿ ಸ್ಥಳ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ರಿಪೀಟ್ ಆದ ಕ್ವಶನ್ ವಿದ್ಯಾರ್ಥಿಗಳಿದು. ಭಾರತದ ಮೊದಲ ಮಹಿಳಾ ಪ್ರಧಾನಿಯಾದ ಇಂದಿರಾ ಗಾಂಧಿ ಸಮಾಧಿ ಹೆಸರು ಏನಪ್ಪ ಅಂದ್ರೆ ಶಕ್ತಿ ಸ್ಥಳ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ಸಮತಾ ಸ್ಥಳದ ಯಾರ್ದಪ್ಪ ಅಂದ್ರೆ ಜಗಜೀವನ್ ರಾಯ್. ಸಮತಾ ಸ್ಥಳ ಯಾರ್ದಪ್ಪ ಅಂದ್ರೆ ಜಗಜೀವನ್ ರಾಯ್. ಸಾಕಷ್ಟು ಬಾರಿ ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಸಮತಾ ಸ್ಥಳದ ಸಮಾಧಿ ಹೆಸರು ಯಾರ್ದಪ್ಪ ಅಂದ್ರೆ ಜಗಜೀವನ್ ರಾಯ್. ಅದೇ ರೀತಿ ಶಾಂತಿವನ ಯಾರ್ದಪ್ಪ ಅಂದ್ರೆ ಜವಾಹರ್ಲಾಲ್ ನೆಹರು. ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿ, prime minister, Bharat Indian first prime minister ಯಾರಪ್ಪ ಅಂದ್ರೆ ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರು. ಅದೇ ರೀತಿ ಭಾರತ ಮೊದಲ ಪ್ರಧಾನಮಂತ್ರಿ ಯಾರಪ್ಪ ಅಂದ್ರೆ ಜವಾಹರ್ಲಾಲ್ ನೆಹರು. ಸಮಾಧಿ ಹೆಸರು ಏನಪ್ಪ ಅಂದ್ರೆ ಶಾಂತಿವನ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ರಿಪೀಟ್ ಆದ ಕ್ವಶನ್ ವಿದ್ಯಾರ್ಥಿಗಳೇ. ಶಾಂತಿವನ ಯಾರ ಸಮಾಧಿ ಅಂದ್ರೆ ಜವಾಹರ್ಲಾಲ್ ನೆಹರು, ಭಾರತ ಮೊದಲ ಪ್ರಧಾನಿ, ಇಂಡಿಯನ್ ಫಸ್ಟ್ ಪ್ರೈಮ್ ಮಿನಿಸ್ಟರ್ ಯಾರಪ್ಪ ಅಂದ್ರೆ ಜವಾಹರ್ಲಾಲ್ ನೆಹರು. ಅದೇ ರೀತಿ ರಾಜ್ಘಾಟ್. ರಾಜ್ಘಾಟ್ ಅದು ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ರಿಪೀಟ್ ಆದ ಕ್ವಶನ್ ವಿದ್ಯಾರ್ಥಿ. ರಾಜ್ಘಾಟ್ ಭಾರತ ದೇಶದ ಪಿತಾಮಹ, ಭಾರತ ದೇಶದ ತಂದೆ ಮಹಾತ್ಮ ಗಾಂಧೀಜಿಯವರ ಸಮಾಧಿ ಹೆಸರು ಏನಪ್ಪ ಅಂದ್ರೆ ರಾಜ್ಘಾಟ್. ಇದು ಎಲ್ಲಿದಪ್ಪ ಅಂದ್ರೆ ದೆಹಲಿಯಲ್ಲಿ ಕಂಡು ಬರ್ತದೆ, ದೆಹಲಿಯಲ್ಲಿ ಕಂಡು ಬರ್ತದೆ. ಮಹಾತ್ಮ ಗಾಂಧೀಜಿಯ ಸಮಾಧಿ ಹೆಸರು ಏನಪ್ಪ ಅಂದ್ರೆ ರಾಜ್ಘಾಟ್. ಸಾಕಷ್ಟು ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ಅನೇಕ ಕಷ್ಟಗಳನ್ನು ಪಟ್ಟು ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟ ಒಬ್ಬ ವ್ಯಕ್ತಿ ಯಾರಪ್ಪ ಅಂದ್ರೆ ಮಹಾತ್ಮ ಗಾಂಧೀಜಿ. ಅದೇ ರೀತಿ ಹಲವಾರು ಜನ ಕೂಡ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಡಲು ಕಷ್ಟಪಟ್ಟಿದ್ದಾರೆ, ಪ್ರಾಣಗಳನ್ನು ಕೂಡ ನೀಡಿದ್ದಾರೆ ವಿದ್ಯಾರ್ಥಿ. ಆ ರೀತಿಯಾಗಿ ನಮ್ಮ ಸ್ವಾತಂತ್ರ್ಯ ನಮಗೆ ಸಿಕ್ಕಿದೆ. ಅಂತ ಮಹಾನ್ ವ್ಯಕ್ತಿಯಾದ ಮಹಾತ್ಮ ಗಾಂಧೀಜಿಯ ಸಮಾಧಿ ಹೆಸರು ಏನಪ್ಪ ಅಂದ್ರೆ ರಾಜ್ಘಾಟ್. ಇದು ಕೂಡ ಎಕ್ಸಾಮ್ ದೃಷ್ಟಿಯಲ್ಲಿ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಅದೇ ರೀತಿ ಅಭಯ್ ಘಾಟ್ ಯಾರಪ್ಪ ಅಂದ್ರೆ ಮೊರಾರ್ಜಿ ದೇಸಾಯಿ. ಮೊರಾರ್ಜಿ ದೇಸಾಯಿ.
ಮೊರಾರ್ಜಿ ದೇಸಾಯಿ. ನಾಲ್ಕು ವರ್ಷಗಳಿಗೊಮ್ಮೆ ಹುಟ್ಟುಹಬ್ಬ ಆಚರಿಸುವ ಒಬ್ಬ ಪ್ರಧಾನಿ ಯಾರಪ್ಪ ಅಂದ್ರೆ ಮೊರಾರ್ಜಿ ದೇಸಾಯಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಮೊರಾರ್ಜಿ ದೇಸಾಯಿಯನ್ನು ಕಾಂಗ್ರೆಸ್ಸೇತರ ಪ್ರಧಾನಿ ಎಂದು ಕರೆಯುತ್ತೇವೆ. ಕಾಂಗ್ರೆಸ್ಸೇತರ ಮೊದಲ ಪ್ರಧಾನಿ ಯಾರಪ್ಪ ಅಂದ್ರೆ ಮೊರಾರ್ಜಿ ದೇಸಾಯಿ. ಕಾಂಗ್ರೆಸ್ಸೇತರ ಮೊದಲ ಪ್ರಧಾನಿ ಯಾರಪ್ಪ ಅಂದ್ರೆ ಮೊರಾರ್ಜಿ ದೇಸಾಯಿ. ಅಂದ್ರೆ ಬಿಜೆಪಿಯ ಭಾರತ ಜನತಾ ದಳದ ಫಸ್ಟ್ ಪ್ರಧಾನಿ ಯಾರಪ್ಪ ಅಂದ್ರೆ ಮೊರಾರ್ಜಿ ದೇಸಾಯಿ. ಈತನ ಒಂದು ಸಮಾಧಿ ಹೆಸರು ಏನಪ್ಪ ಅಂದ್ರೆ ಅಭಯ್ ಘಾಟ್. ತುಂಬಾ ಸಲ ರಿಪೀಟ್ ಆದ ಕ್ವಶನ್ ಯಾವ್ದಪ್ಪ ಅಂದ್ರೆ ಕಾಂಗ್ರೆಸ್ಸೇತರ ಮೊದಲ ಪ್ರಧಾನಿ ಯಾರಪ್ಪ ಅಂದ್ರೆ ಮೊರಾರ್ಜಿ ದೇಸಾಯಿ. ನಾಲ್ಕು ವರ್ಷಗಳಿಗೊಮ್ಮೆ ಹುಟ್ಟುಹಬ್ಬ ಆಚರಿಸುವ ಪ್ರಧಾನಿ ಯಾರಪ್ಪ ಅಂದ್ರೆ ಮೊರಾರ್ಜಿ ದೇಸಾಯಿ. ಅದೇ ರೀತಿ ಅಭಯ್ ಘಾಟ್ ಯಾರ ಸಮಾಧಿ ಹೆಸರು ಏನಪ್ಪ ಅಂದ್ರೆ ಅಭಯ್ ಘಾಟ್ ಯಾರ ಸಮಾಧಿ ಹೆಸರು ಏನಪ್ಪ ಅಂದ್ರೆ ಮೊರಾರ್ಜಿ ದೇಸಾಯಿ ಸಮಾಧಿಯ ಹೆಸರು. ಅದೇ ರೀತಿ ವಿದ್ಯಾರ್ಥಿ, ಸ್ಮೃತಿ ಸ್ಥಳ, ಸ್ಮೃತಿ ಸ್ಥಳ ಇದು ಕೂಡ ತುಂಬಾ ಇಂಪಾರ್ಟೆಂಟ್, ಆಯ್ಕೆ ಗುಜರಾಲ್. ಇದು ಪಿ ಸಿ ಎಕ್ಸಾಮ್ ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ ವಿದ್ಯಾರ್ಥಿ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ. ಸ್ಮೃತಿ ಸ್ಥಳ ಇದು ಯಾರ ಸಮಾಧಿ ಅಪ್ಪ ಅಂದ್ರೆ ಆಯ್ಕೆ ಗುಜರಾಲ್. ಅದೇ ರೀತಿ ಜನನಾಯಕನ ಸ್ಥಳ, ಜನನಾಯಕನ ಸ್ಥಳ ಇದು ಯಾರ ಸಮಾಧಿ ಅಪ್ಪ ಅಂದ್ರೆ ಚಂದ್ರಶೇಖರ್. ಜನನಾಯಕನ ಸ್ಥಳ ಯಾರ್ದಪ್ಪ ಅಂದ್ರೆ ಚಂದ್ರಶೇಖರ್. ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿದ್ದಾರೆ. ಅದೇ ರೀತಿ ಸಂಘರ್ಷ ಸ್ಥಳ ಅಂದ್ರೆ ದೇವಿಲಾಲ್. ಸಂಘರ್ಷ ಸ್ಥಳದ ಸಮಾಧಿ ಹೆಸರು ಯಾರ್ದಪ್ಪ ಅಂದ್ರೆ ದೇವಿಲಾಲ್. ಅದೇ ರೀತಿ ಏಕತಾ ಸ್ಥಳದ ಯಾರಪ್ಪ ಅಂದ್ರೆ ಜ್ಞಾನಿ ಜೈಲ್ ಸಿಂಗ್. ಏಕತಾ ಸ್ಥಳದ ಯಾರಪ್ಪ ಅಂದ್ರೆ ಜ್ಞಾನಿ ಜೈಲ್ ಸಿಂಗ್. ಅದೇ ರೀತಿ ವಿಜಯ್ ಘಾಟ ಯಾರ್ದಪ್ಪ ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ. ತುಂಬಾ ಸಲ ಎಕ್ಸಾಮ್ ಅಲ್ಲಿ ರಿಪೀಟ್ ಆದ ಕ್ವಶನ್ ವಿದ್ಯಾರ್ಥಿಗಳೇ. ವಿಜಯ್ ಘಾಟ್ ಯಾರ್ದಪ್ಪ ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ. ಅದೇ ರೀತಿ ರಾಜ್ಘಾಟ್ ಯಾರ್ದಪ್ಪ ಅಂದ್ರೆ ಮಹಾತ್ಮ ಗಾಂಧೀಜಿ. ಅದೇ ರೀತಿ ವಿಜಯ್ ಘಾಟ್ ಯಾರ್ದಪ್ಪ ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ. ಅದೇ ರೀತಿ ವಿದ್ಯಾರ್ಥಿಗಳು P V Ghat, P V Ghat P V Narasimha Rao. ಪಂಚಾಯತಿ ಸಂಸ್ಥೆಗಳಿಗೆ ಅತ್ಯಂತ ಪೂರಕವಾದ ಪ್ರಧಾನಿ ಯಾರಪ್ಪ ಅಂದ್ರೆ ಪಿ ವಿ ನರಸಿಂಹ ರಾವ್. ಅದೇ ರೀತಿ ವಿದ್ಯಾರ್ಥಿಗಳೇ, ವೀರಭೂಮಿ ಸಾಕಷ್ಟು ಸಲ ಎಕ್ಸಾಮ್ ಅಲ್ಲಿ ರಿಪೀಟ್ ಆದ ಕ್ವಶನ್ ಕೂಡ ಇದು ವಿದ್ಯಾರ್ಥಿಗಳೇ. ವೀರಭೂಮಿ ರಾಜೀವ್ ಗಾಂಧಿಯ ಪ್ರಧಾನಿ, ವೀರಭೂಮಿ ರಾಜೀವ್ ಗಾಂಧಿಯ ಸಮಾ ಸಮಾಧಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ವೀರಭೂಮಿ ಯಾವ ಯಾರ್ದಪ್ಪ ಅಂದ್ರೆ ರಾಜೀವ್ ಗಾಂಧಿ. ವೀರಭೂಮಿ ಯಾರ ಸಮಾಧಿ ಅಪ್ಪ ಅಂದ್ರೆ ರಾಜೀವ್ ಗಾಂಧಿಯ ಸಮಾಧಿ ಹೆಸರು. ಅದೇ ರೀತಿ ರಾಜೀವ್ ಗಾಂಧಿ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದ ಪ್ರಧಾನಿ ಯಾರಪ್ಪ ಅಂದ್ರೆ ರಾಜೀವ್ ಗಾಂಧಿ. ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಎಷ್ಟರಲ್ಲಪ್ಪ ಅಂದ್ರೆ ಹತ್ತೊಂಬತ್ ನೂರ ಎಂಬತ್ತೈದರಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ಯಾಕಂದ್ರೆ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಜಂಪ್ ಆಗಲಾರದೆ ಇರುವ ಒಂದು ಕಾಯ್ದೆ ಯಾವ್ದಪ್ಪ ಅಂದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ. ತನ್ನ ಒಂದು ಸ್ಥಾನವನ್ನೇ ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಅದರಿಂದ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದ ಪ್ರಧಾನಿ ಯಾರಪ್ಪ ಅಂದ್ರೆ ರಾಜೀವ್ ಗಾಂಧಿ. ಅದರ ಸಮಾಧಿ ಹೆಸರು ಏನಪ್ಪ ಅಂದ್ರೆ ವೀರಭೂಮಿ. ಅದೇ ರೀತಿ ಇದ್ದರೆ ಮಹಾಪ್ರಯಾಣ, ಮಹಾಪ್ರಯಾಣ ಇದು ರಾಜೇಂದ್ರ ಪ್ರಸಾದ್ನ ಸಮಾಧಿಯ ಹೆಸರು. ಮಹಾಪ್ರಯಾಣ, ಮಹಾಪ್ರಯಾಣ ಇದು ರಾಜೀವ್ ಗಾಂಧಿ ಸಮಾಧಿಯ ಹೆಸರು. ಮಹಾಪ್ರಯಾಣ ಇದು ರಾಜೇಂದ್ರ ಪ್ರಸಾದ್ ಸಮಾಧಿಯ ಹೆಸರು. ಈ ರಾಜೇಂದ್ರ ಪ್ರಸಾದ್ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಯಾಕಂದ್ರೆ ಸಂವಿಧಾನದ ರಚನಾ ಸಂವಿಧಾನದ ಶಿಲ್ಪಿ ಎಂದು ಕೂಡ ಕರೆಯುತ್ತೇವೆ. ರಚನಾ ಸಂವಿಧಾನದ ರಚನಾ ಸಂವಿಧಾನದ ರಚನಾ ಸಂವಿಧಾನದ ಅಧ್ಯಕ್ಷರೆಂದು ಕೂಡ ಕರೆಯುತ್ತೇವೆ. ಕರುಡ ಸಂವಿಧಾನದ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅದೇ ರೀತಿ ರಚನಾ ಸಂವಿಧಾನದ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಅದೇ ರೀತಿ ವಿದ್ಯಾರ್ಥಿಗಳೇ, ಮಹಾಪ್ರಯಾಣ ಇದು ರಾಜೇಂದ್ರ ಪ್ರಸಾದ್ ಅಂಕಿತನಾಮ. ಈ ರಾಜೇಂದ್ರ ಪ್ರಸಾದ್ ಅನ್ನು ಬಿಹಾರದ ಗಾಂಧಿ ಎಂದು ಕೂಡ ಕರೆಯುತ್ತೇವೆ. ಬಿಹಾರದ ಗಾಂಧಿ ಒಂದ್ಸಲ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಬಿಹಾರದ ಗಾಂಧಿ ಯಾರಪ್ಪ ಅಂದ್ರೆ ಮಹಾತ್ಮ ರಾಜೇಂದ್ರ ಪ್ರಸಾದ್, ರಾಜೇಂದ್ರ ಪ್ರಸಾದ್. ಬಿಹಾರದ ಗಾಂಧಿ ಯಾರಪ್ಪ ಅಂದ್ರೆ ರಾಜೇಂದ್ರ ಪ್ರಸಾದ್. ಅದೇ ರೀತಿ ಅಮೆರಿಕದ ಗಾಂಧಿ ಕೂಡ ಕೇಳಿದ್ದಾರೆ ವಿದ್ಯಾರ್ಥಿಗಳು. ಅಮೆರಿಕದ ಗಾಂಧಿ ಯಾರಪ್ಪ ಅಂದ್ರೆ Martin Luther King, Martin Luther King, Martin Luther King. ಅಮೆರಿಕದ ಗಾಂಧಿ ಯಾರಪ್ಪ ಅಂದ್ರೆ ಮಾರ್ಟಿನ್ ಲೂಥರ್. ಅದೇ ರೀತಿ ಆಫ್ರಿಕಾದ ಗಾಂಧಿ ನೆಲ್ಸನ್ ಮಂಡೇಲಾ, ಮಂಡೇಲ. ಭಾರತ ಗಾಂಧಿ ಮಹಾತ್ಮ ಮಹಾತ್ಮ ಗಾಂಧೀಜಿ. ಭಾರತದ ಗಾಂಧಿ ಯಾರಪ್ಪ ಅಂದ್ರೆ ಮಹಾತ್ಮ ಗಾಂಧೀಜಿ. ಅದೇ ರೀತಿ ಆಫ್ರಿಕಾದ ಗಾಂಧಿ ಯಾರಪ್ಪ ಅಂದ್ರೆ ನೆಲ್ಸನ್ ಮಂಡೇಲ. ಅದೇ ರೀತಿ ಬಿಹಾರದ ಗಾಂಧಿ ಯಾರಪ್ಪ ಅಂದ್ರೆ ರಾಜೇಂದ್ರ ಪ್ರಸಾದ್. ಅದೇ ರೀತಿ ಅಮೆರಿಕದ ಗಾಂಧಿ ಯಾರಪ್ಪ ಅಂದ್ರೆ ಮಾರ್ಟಿನ್ ಲೂಥರ್ ಕಿಂಗ್. ಇದೇ ತರ ವಿದ್ಯಾರ್ಥಿಗಳೇ ತ್ರೀ ಸಿಕ್ಸ್ಟಿ ಆಂಗಲ್ ಅಲ್ಲಿ ನಾವು ಸ್ಟಡಿ ಮಾಡ್ತಾ ಇರಬೇಕು ವಿದ್ಯಾರ್ಥಿಗಳು. ಮತ್ತೊಮ್ಮೆ ಹೇಳ್ತೀನಿ, ಚೆನ್ನಾಗಿ ಕೇಳಿ. ಪ್ರಮುಖ ಸಮಾಧಿ ಸ್ಥಳಗಳ ಹೆಸರುಗಳು ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಅದೇ ರೀತಿ ಚೈತ್ಯಭೂಮಿ B R doctor B R Ambedkar, ಅದೇ ರೀತಿ ಕಿಸಾನ್ ಘಾಟ್ ಚೌಧರಿ ಚರಣ್ ಸಿಂಗ್, ಅದೇ ರೀತಿ ನಾರಾಯಣ ಘಾಟ್ ಗುಲ್ಜಾರಿ ಲಾಲ್ ನಂದಾ, ಅದೇ ರೀತಿ ಶಕ್ತಿ ಸ್ಥಳ ಇಂದಿರಾ ಗಾಂಧಿ, ಅದೇ ರೀತಿ ಸಮತಾ ಸ್ಥಳ ಜಗಜೀವನ್ ರಾಯ್, ಅದೇ ತರ ಶಾಂತಿವನ ಜವಾಹರ್ಲಾಲ್ ನೆಹರು, ಅದೇ ರೀತಿ ರಾಜ್ಘಾಟ್ ಮಹಾತ್ಮ ಗಾಂಧೀಜಿ, ಅದೇ ರೀತಿ ಅಭಯ್ ಘಾಟ್ ಮೊರಾರ್ಜಿ ದೇಸಾಯಿ. ಮೊರಾರ್ಜಿ ದೇಸಾಯಿಯನ್ನು ಕಾಂಗ್ರೆಸ್ಸೇತರ ಮೊದಲ ಪ್ರಧಾನಮಂತ್ರಿ ಎಂದು ಕೂಡ ಕರೆಯುತ್ತೇವೆ. ನಾಲ್ಕು ವರ್ಷಗಳಿಗೆ ಒಮ್ಮೆ ಹುಟ್ಟುಹಬ್ಬ ಆಚರಿಸುವ ವ್ಯಕ್ತಿ ಅಥವಾ ಪ್ರಧಾನಮಂತ್ರಿ ಎಂದು ಕೂಡ ಕರೆಯುತ್ತೇವೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ಚೈತ್ಯಭೂಮಿ ಕೂಡ ಹಲವಾರು ಸಲ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಚೈತ್ಯಭೂಮಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮಾಧಿ ಹೆಸರು. ಅದೇ ರೀತಿ ವಿದ್ಯಾರ್ಥಿಗಳ ಸ್ಮೃತಿ ಸ್ಥಳ I K Gujral, ಅದೇ ರೀತಿ ಜನನಾಯಕನ ಸ್ಥಳ ಚಂದ್ರಶೇಖರ್, ಅದೇ ರೀತಿ ಸಂಘರ್ಷ ಸ್ಥಳ ದೇವಿಲಾಲ್, ಏಕತಾ ಸ್ಥಳ ಜ್ಞಾನಿ ಜೈಲ್ ಸಿಂಗ್, ಅದೇ ರೀತಿ ವಿಜಯ್ ಘಾಟ್ ಲಾಲ್ ಬಹದ್ದೂರ್ ಶಾಸ್ತ್ರಿ, P V Ghat P V Narasimha Rao, ಅದೇ ರೀತಿ ವೀರಭೂಮಿ ರಾಜೀವ್ ಗಾಂಧಿ, ಅದೇ ರೀತಿ ಮಹಾಪ್ರಯಾಣ ರಾಜೇಂದ್ರ ಪ್ರಸಾದ್. ಅದೇ ರೀತಿ ಇದೇ ತರ ವಿದ್ಯಾರ್ಥಿಗಳ ಹಲವಾರು ಎಕ್ಸಾಮ್ ಅಲ್ಲಿ ಈ ಒಂದು ಹದಿನಾರು ಸಮಾಧಿಗಳಲ್ಲಿ ಯಾವುದಾದ್ರೂ ಒಂದು ಸಮಾಧಿ ಹೆಸರು ಕೇಳಬಹುದು ವಿದ್ಯಾರ್ಥಿ. ದಯವಿಟ್ಟು ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿ. ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆದ ಕ್ಲಾಸ್ ಇದೆ. ಯಾವುದೇ ಒಂದು ಎಕ್ಸಾಮ್ ಅಲ್ಲಿ ಪದೇ ಪದೇ ಕೇಳಲಾದ ಪ್ರಶ್ನೆ ಕೂಡ ಇದು, ಪ್ರಶ್ನೆ ಕೇಳುವ ಟಾಪಿಕ್ ಕೂಡ ಇದು ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿ ವಿದ್ಯಾರ್ಥಿ. ಇಲ್ಲಿಗೆ G K three sixty degree ಇಪ್ಪತ್ತೇಳನೇ ವಿಡಿಯೋ ಮುಕ್ತಾಯವಾಗುತ್ತದೆ.